ಎಲ್ಲ ರೈತ ಬಾಂಧವರಿಗೂ ಇವತ್ತಿನ ಸಂಚಿಕೆಯಲ್ಲಿ ನಾವು ಅಡಿಕೆಯಲ್ಲಿ ಬರ್ತಕ್ಕಂಥ ಇಂಗಾರು ಒಣಗುವ ರೋಗ, ಇನ್ಫ್ಲೋರೆಸೆನ್ಸ್ ಡೈಬ್ಯಾಕ್ ಅಂತ ನಾವೇನು ಕರಿತೀವಿ, ಅದು ಯಾವ ಥರ ಹಾನಿ ಮಾಡುತ್ತೆ, ಅದರಿಂದ ಎಷ್ಟು ಇಳುವರಿ ನಮಗೆ ಕುಂಠಿತ ಆಗುತ್ತೆ, ಮತ್ತು ಅದರ ಹತೋಟಿ ಕ್ರಮಗಳೇನು, ಅದನ್ನು ಯಾವ ಥರ ನಾವು ಮ್ಯಾನೇಜ್ ಮಾಡಬೇಕು ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಈ ಈ ಥರ ರೋಗವನ್ನು ನೀವು ಸರ್ವೇ ಸಾಮಾನ್ಯವಾಗಿ ನಿಮ್ಮ ತೋಟಗಳಲ್ಲಿ ಕೂಡ ನೀವು ಕಾಣ್ತಾ ಇರ್ತೀರಿ. ಏನಪ್ಪ ಇದು ಅಂತಂದರೆ, ಇದು ಇಂಗಾರು ಒಣಗುವ ರೋಗ ಅಂತ ನಾವು ಕರಿತೀವಿ, ಇನ್ಫ್ಲೋರೆಸೆನ್ಸ್ ಡೈಬ್ಯಾಕ್ ಅಂತ ಹೇಳ್ಬಿಟ್ಟು. ಇದು ಶಿಲೀಂಧ್ರದಿಂದ ಬರ್ತಕ್ಕಂಥ ಒಂದು ರೋಗವಾಗಿರ್ತದೆ. ಯಾವುದಪ್ಪ ಶಿಲೀಂಧ್ರ ಅಂತ ಅಂದರೆ, ಇದನ್ನು ನಾವು ಕೊಲೆರೋಟ್ರೈಕಮ್ ಗ್ಲಿಯೋಸ್ಪೋರೈಡಿಸ್ ಅಂತ ಕರಿತೀವಿ. ಆ ಶಿಲೀಂಧ್ರದಿಂದ ಇದು ಈ ರೋಗ ಹರಡ್ತದೆ. ಯಾವ ಥರ ಈ ರೋಗ ಹರಡುತ್ತೆ ಅಂತ ನೀವು ನೋಡೋದಾದರೆ, ಈ ಫಸ್ಟು ಇದೇನು ಹೂಗೊಂಚಲು ಇರುತ್ತಲ್ಲ, ಈ ಹೂಗೊಂಚಲು ತುದಿಯಿಂದ ಸ್ಟಾರ್ಟ್ ಆಗಿಬಿಟ್ಟು ಹಿಂದೆ ತನಕ ಇದು ಒಣಗ್ಕೊಂತ ಹೋಗುತ್ತೆ. ಅಂದರೆ ಪೂರಾ ತುದಿಯಿಂದ ಸ್ಟಾರ್ಟ್ ಆಗಿಬಿಟ್ಟು ನಿಮಗೆ ಹೂಗೊಂಚಲು ಕೊನೆಯ ತನಕ ನಿಮಗೆ ಒಣಗ್ಕೊಂತ ಹೋಗೋದ್ರಿಂದ ಇಡೀ ನಿಮಗೆ ಹೂಗೊಂಚಲು ಏನು ಒಣಗು ಒಣಗ್ತಾ ಹೋಗುತ್ತೆ. ಇದು ಯಾವ ಥರ ಅಂದರೆ, ಇದು ಒಂದು ಹೂಗೊಂಚಲಿಗೆ ಬಂದರೆ ಸಾಕು, ಇದು ಹಾಗೆ ಇನ್ನೊಂದು ಗೊಂಚಲಿಗೆ ಇದು ಹರಡ್ತಾ ಹೋಗುತ್ತೆ. ಯಾಕಂದರೆ ಇದು ಶಿಲೀಂಧ್ರವಾಗಿರೋದ್ರಿಂದ ಇದು ಅದಕ್ಕೆ ಸೂಟಬಲ್ ಏನಂತೀವಿ ನಾವು ಕ್ಲೈಮೇಟ್ ಸಿಕ್ಕಾಗ ಅದು ಮುಂದಿನ ಕುಂಚಿಗೆ ಕೂಡ ಇದು ಹರಡ್ತಾ ಹೋಗುತ್ತೆ. ನೀವು ನೋಡ್ತಿರ್ಬೋದು, ಇಲ್ಲಿ ನೋಡಿ, ಇದು ಫಸ್ಟ್ ಬಂದುಬಿಟ್ಟು ಇದು ಬಂದಿರೋದು ಕುಂಚಿಗೆ, ಅದರಿಂದ ಈ ಕುಂಚಿಗೆಗೆ ಇದು ಹರಡಿದೆ. ಅವಾಗ ಅದಾದಮೇಲೆ ಇದು ನೆಕ್ಸ್ಟ್ ನೆಕ್ಸ್ಟ್ ಬಂದಿರತಕ್ಕಂಥ ಒಂಬಾಳೆಗೆ ಕೂಡ ಈ ಇದು ರೋಗ ಹರಡ್ಬಿಟ್ಟು ಇದು ನೋಡಿ, ಇದು ಕೂಡ ನಿಮಗೆ ಏನು ಫುಲ್ ಒಣಗಿ ಒಣಗಿ ಹೋಗಿದೆ. ಇದು ಫುಲ್ ಇದಾಗ್ಬಿಟ್ಟು ಇದು ನೋಡಿ ಯಾವ ಥರ ಇದು ಏನು ಕಾಯೆಲ್ಲ ಕಾಯಿನೂ ಕಟ್ಟಿಲ್ಲ ಮತ್ತು ಎಲ್ಲ ಫುಲ್ಲು ಒಣಗಿ ಹೋಗಿದೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಕೆಳಗಿರ್ತಕ್ಕಂಥ ಏನು ನಾವು ಹಿಂಗಾರುಗಳಿದ್ದಾವೆ ಅದೆಲ್ಲ ಒಣ ಒಣಗಿದೆ. ಅದರಿಂದ ಮೇಲ್ಗಡೆ ಇರತಕ್ಕಂಥ ಹಿಂಗಾರಿಗೂ ಅದು ರೋಗ ಹರಡ್ಬಿಟ್ಟು ಇಲ್ಲಿ ನೋಡಿ, ಅದರಿಂದ ಬ ಅದ್ರ ನೆಕ್ಸ್ಟ್ ಬಂದಿರತಕ್ಕಂಥ ಕುಂಜ ಇದು ಏನು ಹೂಗೊಂಚಲು ಅದು ಅದಕ್ಕೂ ಕೂಡ ರೋಗ ಹರಡಿದೆ. ಅದರಿಂದ ಇವಾಗ ಇಲ್ಲಿ ಏನು ಹೊಸದಾಗಿ ಒಂದು ಒಂಬಳೆ ಕಾಣ್ತಾ ಇದೆ ನಿಮಗೆ, ಅದಕ್ಕೂ ಕೂಡ ಇವಾಗ ಆಲ್ರೆಡಿ ರೋಗ ಹರಡ್ತಾ ಇದೆ. ಇದನ್ನು ನಾವು ನೀವು ಏನು ಅಂದರೆ ಈ ಈ ಕೆಳಗಡೆ ಒಂದರಿಂದ ಒಂದಕ್ಕೆ ಬಂದಿದ್ದರಿಂದ ಇಲ್ಲಿ ನೋಡಿ ಆಲ್ರೆಡಿ ಒಂದು ಎರಡು ಮೂರು, ಇದು ನಾಲ್ಕನೇದು ಕೂಡ, ನಾಲ್ಕನೇ ಹೂಗೊಂಚಲಿಗೂ ಕೂಡ ಈ ರೋಗ ಹರಡ್ಬಿಟ್ಟು ನಿಮಗೆ ಯಥೇಚ್ಛವಾಗಿ ನಿಮಗೆ ಇಳುವರಿಯಲ್ಲಿ ಲಾಸನ್ನು ಮಾಡ್ತದೆ. ಈ ಮರದಲ್ಲೂ ಸಹ ನೀವು ನೋಡ್ತಾ ಇರ್ಬೋದು ಯಾವ ಥರ ಅಂದರೆ, ಹಳೆ ಹಿಂಗಾರಿನಿಂದ ಹೊಸ ಹಿಂಗಾರುಗಳು ಏನು ಬರ್ತಾ ಇದ್ದಾವೆ ಅದಕ್ಕೂ ಕೂಡ ರೋಗ ಎಲ್ಲ ಹೊಸ ಒಂಬಾಳೆ ಏನು ಬರ್ ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಪ್ರತಿಯೊಂದು ಗಿಡದಲ್ಲೂ ಕೂಡ ನೀವು ಅದೇ ಥರ ನೀವು ರೋಗವನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಇಲ್ಲೂ ಸಹ ಇದೆ, ಈ ಗಿಡದಲ್ಲೂ ಸಹ ಇದೆ. ಆ ಗಿಡದಲ್ಲಿ ಯಾವುದೇ ಥರ ಒಂಬಾಳೆ ಇಲ್ಲ ನೋಡಿ. ಅಲ್ಲಿ ಅಲ್ಲೊಂದು ಗಿಡ ಕಾಣ್ತಾ ಇದೆ, ಅದರಲ್ಲೂ ಕೂಡ ನೀವು ಈ ಹಿಂಗಾರು ಒಣಗೋ ರೋಗವನ್ನು ನೀವು ನೋಡ್ಬೋದು. ಈ ಮರದಲ್ಲೂ ಸಹ ಇದೆ. ಆಮೇಲೆ ನೋಡಿ, ಈ ಈ ಮರದಲ್ಲೂ ನೀವು ಇದನ್ನು ನೋಡ್ಬೋದು. ಇದೇ ಥರ ಒಂದು ಮರದಕ್ಕೆ ನೀವು ಏನಾದರೂ ಒಂದು ಮರದಿಂದ ಇನ್ನೊಂದು ಮರದಕ್ಕೆ ಇದು ಹರಡೋದು ಹರಡೋದ್ರಿಂದ ನಿಮಗೆ ಏನಲ್ಲ ಅಂದರೂ ಮೂವತ್ತರಿಂದ ನಲವತ್ತರಷ್ಟು ನಿಮಗೆ ಇಳುವರಿಯಲ್ಲಿ ಕುಂಠಿತ ಆಗ್ತದೆ. ಮತ್ತು ಇದು ಕಂಟಿನ್ಯೂಸ್ ಆಗಿ ಇದು ಹರಡ್ಕೊತ ಹೋದ್ರೆ ಈ ವರ್ಷದ ಬಂದು ಇದು ಸುಮ್ಮನೆ ಆಗಲ್ಲ, ಇದು ನೆಕ್ಸ್ಟ್ ವರ್ಷಕ್ಕೂ ಕೂಡ ಇದು ಕಂಟಿನ್ಯೂ ಆಗ್ತದೆ. ಇದನ್ನು ಯಾವ ಥರ ನಾವು ಹತೋಟಿಯನ್ನು ಮಾಡೋದು ಅಂತ ನೋಡೋದಾದರೆ ಏನಪ್ಪ ಮಾಡಬೇಕು ಅಂತಂದರೆ, ಈ ಕೊಯ್ಲು ಆದ ತಕ್ಷಣ ಏನಂತಂದರೆ ಈ ವರ್ಷದ ಕೊಯ್ಲು ಆದ ತಕ್ಷಣ ಲಾಸ್ಟ್ ಅಂದರೆ ಈ ಡಿಸೆಂಬರಲ್ಲಿ ಏನೋ ಡಿಸೆಂಬರಲ್ಲಿ ಎಲ್ಲ ಕೊಯ್ಲು ನಿಮ್ಮದು ಕೊಯ್ಲೆಲ್ಲ ಮುಗಿಯುತ್ತದೆ. ಅಂಥ ಟೈಮಲ್ಲಿ ನೀವು ಏನು ಮಾಡಬೇಕಂದ್ರೆ ಈ ಏನು ಹಿಂಗಾರಗಳಿದ್ದಾವೆ, ಈ ಒಣಗಿರೋ ಹಿಂಗಾರಗಳನ್ನೆಲ್ಲ ನೀವು ಏನು ಮಾಡಬೇಕು, ಆ ಗಿಡದಿಂದ ಕತ್ತರಿಸಿಬಿಟ್ಟು ಇದನ್ನು ಏನು ಮಾಡಬೇಕು, ಒಂದು ಗುಂಪೆ ಮಾಡಿ ಅದನ್ನೆಲ್ಲ ತೋಟದಿಂದ ಹೊರಗಡೆ ತೊಗೊಂಡೋಗಿ ಅದನ್ನು ಸುಟ್ಟು ಹಾಕುವಂಥದ್ದು. ಈ ಸುಟ್ಟು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಇದು ಇಲ್ಲಿರ್ತಕ್ಕಂಥ ಶಿಲೀಂಧ್ರ ಏನಾಗುತ್ತೆ ಕಂಪ್ಲೀಟಾಗಿ ನಾಶ ಆಗುತ್ತೆ. ಮತ್ತು ಏನಂದರೆ ಇದು ಯಾವುದೇ ಕಾರಣಕ್ಕೂ ನೀವು ಇದು ಕಟ್ ಮಾಡಿ ಇಲ್ಲೇ ಬಿಡಬಾರ್ದು. ಅಂದರೆ ತೋಟದಲ್ಲೇ ಬಿಡೋದ್ರಿಂದ ಏನಾಗುತ್ತೆ, ಮತ್ತೆ ಶಿಲೀಂಧ್ರ ಶಿಲೀಂಧ್ರ ಇಲ್ಲೇ ಇರ್ತದೆ, ತೋಟದಲ್ಲೇ ಇರ್ತದೆ. ಮತ್ತು ಇದನ್ನು ನೀವು ಸುಟ್ಟಾಕೋದ್ರಿಂದ ಏನಾಗುತ್ತೆ, ಕಂಪ್ಲೀಟಾಗಿ ಅದು ಸತ್ತು ಹೋಗೋದ್ರಿಂದ ನಿಮ್ಮ ತೋಟದಲ್ಲಿ ನಿಮ್ಮ ತೋಟದಿಂದ ಈ ಶಿಲೀಂಧ್ರವನ್ನು ನೀವು ಆಚೆ ಹಾಕ್ದಂಗೆ ಆಗುತ್ತೆ. ಮತ್ತು ನೀವೇನಪ್ಪ ಇನ್ನೊಂದು ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ಏನು ಮಾಡ್ಬೇಕಂದ್ರೆ, ಈ ಕುಂಚಿಗೆಗಳನ್ನು ನೀವು ಕೊಯ್ಸಿದ ತಕ್ಷಣ ಅಂದರೆ ಹಿಂಗಾರಗಳನ್ನ ನೀವು ಕಟಾವು ಮಾಡಿಸಿ ಮಾಡಿಸಿ ಇದನ್ನು ಸುಟ್ಟಾಕಿದ ತಕ್ಷಣ ಇದಕ್ಕೆ ಕಾರ್ಬನ್ ಡೈಸಿಮ್ ಪ್ಲಸ್ ಮ್ಯಾಕೋಜಬ್ ಅಂತ ಒಂದು ಕಾಂಬೋ ಪ್ರಾಡಕ್ಟ್ ಬರ್ತದೆ, ಅದನ್ನು ನೀವು ಸ್ಪ್ರೇ ಮಾಡ್ಬೋದು. ಅದು ಇದು ಅಕಸ್ಮಾತ್ ನೀವೇನಾದರೂ ಈ ರೋಗವನ್ನು ನೀವು ಕಂಪ್ಲೀಟಾಗಿ ನೀವು ಕಂಟ್ರೋಲ್ ಮಾಡಲಿಲ್ಲ ಅಂತಂದರೆ ನೀವು ಮುಂಬರುವ ದಿನಗಳಲ್ಲಿ ಯಥೇಚ್ಛವಾಗಿ ನೀವು ಇಳುವರಿಯಲ್ಲಿ ಕುಂಠಿತ ಆಗ್ತದೆ ಮತ್ತು ಹೆಚ್ಚು ನೀವು ಲಾಸನ್ನು ಲಾಸನ್ನು ಅನುಭವಿಸ್ತೀರ. ಅದಕ್ಕಾಗಿ ಇದನ್ನು ಎಲ್ಲ ರೈತ ಬಾಂಧವರು ಇದನ್ನು ಗಮನದಲ್ಲಿಟ್ಟುಕೊಂಡು ನೀವು ಇದನ್ನು ಮ್ಯಾನೇಜ್ ಅಥವಾ ಯಾವ ಥರ ನೀವು ಕಂಟ್ರೋಲ್ ಮಾಡ್ತೀರಾ ಅಂತ ನೀವು ನೋಡಬೇಕಾಗ್ತದೆ. ಇದು ನೀವು ಒಂದು ವರ್ಷ ನೀವು ಮಾಡಿ ನೋಡಿ ಯಾವ ಥರ ನಿಮಗೆ ರಿಸಲ್ಟ್ಸ್ ಬರ್ತದೆ ಅಂತ ನೋಡಿ ನೀವು ನೋಡಿ.